ಹಾಯ್ ಗಾಯ್ಸ್, ಇವತ್ತೇನಂದ್ರೆ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಬೆಸ್ಟ್ ಟೂರಿಸ್ಟ್ ಪ್ಲೇಸ್ ಯಾವುದು ಅಂತ ನಮಗೆ ಪಬ್ಲಿಕ್ ಅಲ್ಲಿ ಕೇಳ್ತೀವಿ. ಸೊ ಬನ್ನಿ ನೋಡೋಣ. Hi bro, hello. ನಮ್ಮ ಆಟೋ ಡ್ರೈವರ್ಸ್ ಅಂತ ಎಲ್ಲರಿಗೂ ಒಂದು ಅಭಿಮಾನ. ಇದು ಕೊಡಗಿನ ಬೆಸ್ಟ್ ಟೂರಿಸ್ಟ್ ಪ್ಲೇಸ್ ಯಾವುದು ನೀವು ಹೇಳಿ.
ನಮಗೆ ಹಾರಂಗಿ.
ನಿಮ್ಗೆ?
Golden temple.
Golden temple ಕೊಡಗಲ್ಲ ಅದು, ಆ ಕಡೆ ಇತ್ತು.
ಆ ಕಡೆ ನಮಗೆ ರಾಜೇಶ್ ಇತ್ತು.
ಹಾ. ರಾಜ ಸೀಟ್. ನಿಮ್ಗೆ?
ನಿಸರ್ಗಧಾಮ.
ನಿಸರ್ಗಧಾಮ. ನೋಡಿ, ಎಲ್ಲರೂ ಅಭಿಪ್ರಾಯ ಹೇಳಿದ್ದೀನಿ. Thank you bro, thank you. Excuse me, ಕೊಡಗಿನಲ್ಲಿ ಬೆಸ್ಟ್ ಟೂರಿಸ್ಟ್ ಪ್ಲೇಸ್ ಯಾವುದು?
ದುಬಾರೆ ಸರ್.
ದುಬಾರೆ.
ನಿಸರ್ಗಧಾಮ ಬೆಸ್ಟ್ place. ಹಾರಂಗಿ ಚೆನ್ನಾಗಿದೆ.
ಹಾರಂಗಿನಾ? ನಿಮ್ಗೆ? Nisargadhama confirm. Okay, thank you. Hello, excuse me. ಅಣ್ಣ, ನಮ್ಮೂರಲ್ಲಿ ನಮಸ್ಕಾರ.
ನಮಸ್ಕಾರ.
ನಮ್ಮ ಕೊಡಗಿನಲ್ಲಿ ಬೆಸ್ಟ್ ಟೂರಿಸ್ಟ್ ಪ್ಲೇಸ್ ಯಾವುದು ನಿಮ್ಗೆ ಖುಷಿ?
ಕೊಡಗೆ ಸೂಪರ್ ಅಲ್ವಾ?
ಕೊಡಗಿನಲ್ಲಿ ಅಂದ್ರೆ ಟಾಪ್ ಒಂದು ಇರ್ತದಲ್ಲ.
ರಾಜಾ ಸೀಟ್.
ರಾಜ ಸೀಟ್ ಅಂತ ನಮ್ಮ ಕೆಲಸ ಮಾಡ್ತಾ ಇದ್ದೀರಾ, ಮಾಡಿ. ಹಾಯ್ ಬ್ರೋ, ಕೊಡಗಲ್ಲಿ ಬೆಸ್ಟ್ ಟೂರಿಸ್ಟ್ ಪ್ಲೇಸ್ ಯಾವ್ದು ಬ್ರೋ?
ನಿಸರ್ಗಧಾಮ.
ಇದು ನಮ್ಮ ದೋಸ್ತೆ, ಇವ್ರ ಹತ್ರ ಕೇಳುವ. ಬ್ರೋ, ಕೊಡಗಿನಲ್ಲಿ ಬೆಸ್ಟ್ ಟೂರಿಸ್ಟ್ ಪ್ಲೇಸ್ ಯಾವುದು?
ಮಾಂದಲ್ಪಟ್ಟಿ ಬರ್ತದೆ. ಕನ್ನಡ ಅಲ್ಲ, ಮಲಯಾಳಿ.
ಕೊಡಗಿನಲ್ಲಿ ഏറ്റവും നല്ല ಟೂರಿಸ್ಟ್ ಪ್ಲೇಸ್ ಏದಾ?
ಕೊಡಗಿಲಿ ഏറ്റവും കൂടുതൽ ആളെത്തുന്നത് നിസർഗധാമ.
ನೋಡ್ದಲ್ಲ ಗಾಯ್ಸ್, ಎಲ್ಲ ಇವ್ರದೆಲ್ಲ ಇವ್ರು ಹೇಳಾಯ್ತು. ನಿಮ್ದು ಯಾವ್ದು ಅಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. So thank you all.